ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸಾಸರವಾಡ ಗ್ರಾಮವು ಪ್ರಕೃತಿಯ ಸೌಂದರ್ಯ ತಾಣವಾಗಿ ಕಂಗೊಳಿಸುತ್ತಿದೆ. ಸಾಸರವಾಡ ಗ್ರಾಮದ ಪಕ್ಕದಲ್ಲಿ ತುಂಗಭದ್ರಾ ನದಿಯು ಹರಿದಿದೆ. ನಡುವೆ ಅಂದಾಜು 4 ಕಿಲೋಮೀಟರ್ ನಡುಗಡ್ಡೆ ಇದೆ. ಇಲ್ಲಿ ಶ್ರೀ ಗಡ್ಡಿ ಬಸವೇಶ್ವರ ಹಾಗೂ ಶ್ರೀ ಗಡ್ಡಿ ವೀರಭದ್ರೇಶ್ವರ ದೇವರ ದೇವಸ್ಥಾನಗಳಿವೆ. ಇಲ್ಲಿ ಪ್ರತಿ ವರ್ಷ ಶಿವರಾತ್ರಿ ಅಮಾವಾಸ್ಯೆ ಕಳೆದು ಫಾಲ್ಗುಣ ಶುದ್ಧ ಅಷ್ಟಮಿಗೆ ಜಾತ್ರೆ ಪ್ರಾರಂಭವಾಗುತ್ತದೆ. ನಿರಂತರ 5 ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಜರುಗುವ ಜಾತ್ರೆಯನ್ನು ನೋಡುವುದೇ ಒಂದು ಸೌಭಾಗ್ಯ. ಈ ನಡುಗಡ್ಡೆಯ ತಪೋಭೂಮಿಯಲ್ಲಿ ಅನೇಕ ಋಷಿಮುನಿಗಳು ತಪೋಗೈದ ತಪೋವನದಲ್ಲಿ ಶಿವಶರಣರು ಮೌನ ಅನುಷ್ಠಾನಗೈದಿದ್ದಾರೆ. ಸುಕ್ಷೇತ್ರ ಸಾಸರವಾಡ ಗ್ರಾಮವು ಐತಿಹಾಸಿಕ ಪ್ರವಾಸಿ ತಾಣವಾಗಿರುವುದರಿಂದ ನಾಡಿನ ವಿವಿಧ ಭಾಗಗಳಿಂದ ಭಕ್ತರು, ಪ್ರವಾಸಿಗರು ಬರುತ್ತಿರುತ್ತಾರೆ. ಜುಳು ಜುಳು ಹರಿಯುವ ತುಂಗಭದ್ರೆಯ ನಾದದಲ್ಲಿ, ಚಿವು ಚಿವು ಎನ್ನುವ ಹಕ್ಕಿಗಳ ಚಿಲಿಪಿಲಿ ಕಲರವ, ಆ ನಿಸರ್ಗದ ಮಡಿಲನ್ನು ಕಣ್ತುಂಬಿಕೊಳ್ಳಲಿಕ್ಕೆ ಎರಡು ಕಣ್ಣು ಸಾಲದು. ಸಾಸರವಾಡದೊಡೆಯ ಶ್ರೀ ಗಡ್ಡಿ ಬಸವೇಶ್ವರರನ್ನು ಭಕ್ತರು ನಿತ್ಯ ಧ್ಯಾನಿಸಲು ಶ್ರೀ Neelanagoud M. Patil ಅವರ ಅತ್ಯದ್ಭುತ ಸಾಹಿತ್ಯ ಹಾಗೂ ರಾಮಕೃಷ್ಣ ಪೂಜಾರ್ ಮತ್ತು ಕುಮಾರಿ ಸ್ವಾತಿ ಪವಾರ್ ಅವರ ಅತ್ಯದ್ಭುತ ಗಾಯನದೊಂದಿಗೆ ಮೂಡಿಬಂದಿರುವ ಸಾಸರವಾಡದೊಡೆಯ ಶ್ರೀ ಗಡ್ಡಿ ಬಸವೇಶ್ವರರ ಭಕ್ತಿಗೀತೆಗಳನ್ನು ಕೇಳುತ್ತಾ ನಾವೆಲ್ಲರೂ ಪುನೀತರಾಗೋಣ.